ಸಂಜಯ್ ಕುಮಾರ್ ಅವರು ಮನನೊಂದು ಈ ಸಾವಿಗೆ ಶರಣರಾಗಿದ್ದಾರೆ. ಈ ಸಾವಿಗೆ ನಿಜವಾಗ್ಲೂ ಖಂಡನೀಯ. ನಮ್ಮ ಮೈಸೂರು ಯಾವಾಗಲೂ ಶಾಂತಿ ಸುವ್ಯವಸ್ಥೆಗೆ, ಮಾನವೀಯತೆಗೆ ಹೆಸರಾದಂಥ ಊರು. ಈ ಊರಿಗೆ ಅಥವಾ ಈ ವಿಶ್ವವಿದ್ಯಾಲಯಕ್ಕೆ ಇದು ದೊಡ್ಡ ಕಳಂಕವಾಗಿ ಅಂಟ್ಕೊಬಿಟ್ಟಿದೆ.
ಕ್ರಾಫೆಡಲ್ಲಿ ಮುಂದೆ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಿದ್ದೀರಾ, ಇಲ್ಲಿರುವಂಥ ರಿಜಿಸ್ಟರ್ ಆಗಿರ್ಬೋದು, ಅಲ್ಲಿರೋ ಅಧಿಕಾರಿಗಳು ಯಾರಾದರೂ ಬಂದು ನಿಮ್ಮ ಹತ್ರ ಏನು ಮಾಡ್ತಿದ್ದೀರಾ ಅಂತ ಏನಾದರೂ ಕೇಳಿದಾರಾ ಸರ್?
ಮೂರು ಗಂಟೆ ಆಗೋಗಿದೆ ಘಟನೆ ನಡೆದು ಒಬ್ಬ ಸೆಕ್ಯೂರಿಟಿ ಗಾರ್ಡ್ನ ಸಾವಾಗಿ. ಇಷ್ಟೊತ್ತಿಗೆ ರಿಜಿಸ್ಟ್ರಾರು, ವೈಸ್ ಚಾನ್ಸಲರು ಅಥವಾ ಇನ್ಯಾರಾದರೂ ಉನ್ನತ ಹುದ್ದೆ ವಿಶ್ವವಿದ್ಯಾಲಯದ ಪರವಾಗಿ ಯಾರಾದರೂ ಬಂದು ಕೇಳಬೇಕಾಗಿತ್ತಲ್ವ? ಅಂದರೆ ಇಲ್ಲಿ ಅವರು ತಪ್ಪು ಮಾಡಿದ್ದಾರೆ ಮತ್ತು ಅವ್ರಿಗೆ ಹೊಣೆಗಾರಿಕೆ ಇಲ್ಲ, ಜವಾಬ್ದಾರಿ ಇಲ್ಲ, ಅವರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ.
ಒತ್ತಾಯಪೂರ್ವಕವಾಗಿ ಮಾಡಿಸಿರೋದು ಕೆಲಸ. ಅವರು ಹುಷಾರಿಲ್ಲ, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿ ರಜಾ ಕೇಳಿದ್ದಾರೆ. ಅವರು ರಜಾ ಕೇಳಿದರು. ಅವರು ನಿನಗೆ ಡ್ಯೂಟಿ ಮುಖ್ಯನಾ, ನಿಂಗೆ ರಜಾ ಮುಖ್ಯನಾ, ಏನು ಡಿಸೈಡ್ ಮಾಡು ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಬಂದರು. ಅವ್ರ ಕೈಲಿ ಅವರ ಪರಿಸ್ಥಿತಿ, ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ, ಹಾಗಾಗಿ ಅವರು ತೀರೋಗಿದ್ದಾರೆ.
ಮತ್ತು ಏನು ಸಾವಿಗೀಡಾಗಿರೋ ಸಂಜಯ್ ಅವ್ರಿಗೆ ಹೆಚ್ಚಿನ ಮಟ್ಟದ ಒಂದು ಆರ್ಥಿಕ ನೆರವನ್ನು ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯ ಮತ್ತು ನೀವು S R S S agency ಅವರು ಕೊಡಬೇಕು. ಅರುಣ್ ಕುಮಾರ್ ಅವ್ರಿಗೆ ಒಂದು ಎಫ್ ಐ ಆರ್ ದಾಖಲು ಮಾಡಬೇಕು.
ಹಿಂದೆ ನಡೆದಿರುವ ಎಲ್ಲ ವ್ಯವಹಾರಗಳ ತನಿಖೆ ಆಗಬೇಕು, ಇವತ್ತಿನ ಸಾವಿಗೆ ತನಿಖೆ ಆಗಬೇಕು ಮತ್ತು ಸತ್ತಿರುವ ಸೆಕ್ಯೂರಿಟಿ ಏಜೆನ್ಸಿಯ ಕುಟುಂಬಕ್ಕೆ ಸರಿಯಾಗಿ ಪರಿಹಾರ ಸಿಗಬೇಕು. ಪ್ರಿನ್ಸಿಪಲ್ ಎಂಪ್ಲಾಯರಿಂದಲೂ ಸಿಗಬೇಕು, ಏಜೆನ್ಸಿಯಿಂದನೂ ಸಿಗಬೇಕು, ಇಲಾಖೆಯಿಂದ ಮತ್ತು ಸರ್ಕಾರದಿಂದ ಕೂಡ ಕೊಡಬೇಕು.
ಎಲ್ಲಾನು ತಗೋಬೇಕು ಅನ್ನೋದು ಇದು ಇವತ್ತಾಗಿರೋಂಥದ್ದು ಯಾವುದೇ ಒತ್ತಡದಿಂದನೂ ಅಲ್ಲ, ರಜೆ ಕೊಟ್ಟಿರೋ ಅಂಥದ್ದಿಂದನೂ ಅಲ್ಲ. ಅವರ ಹೆಲ್ತ್ ಇಶ್ಯೂಸಲ್ಲಿ ಅವರು ಮರಣ ಹೊಂದಿದ್ದಾರೆ.
ಗವರ್ನರ್ ಹೌಸು, ರಾಜಭವನ ಅನ್ನೋದು ಪ್ರಜಾಪ್ರಭುತ್ವದ ಭವನ ಆಗಿಲ್ಲ, ಅದು ಭ್ರಷ್ಟಾಚಾರದ ಯೂನಿವರ್ಸಿಟಿಗಳ ವಿಷಯದಲ್ಲಂತೂ ಭ್ರಷ್ಟಾಚಾರದ ಕೂಪ ಆಗೋಗಿದೆ ಗವರ್ನರ್ ಹೌಸು. ಬಹಳ ತಪ್ಪು ಇದು. ಎಲ್ಲರಿಂದಲೂ ಎಲ್ಲರ ಪರವಾಗಿ ಕೆಲಸ ಮಾಡಬೇಕಾದ ಸರ್ಕಾರ ಮಾಡಬೇಕು. ಇದನ್ನು ಎಚ್ಚೆತ್ಕೊಳ್ಳಿ, ಎಲ್ಲವನ್ನು ಸರಿಯಾಗಿ ವ್ಯವಸ್ಥೆ ಸರಿಯಾಗಿ ಮಾಡಲಿ ಅಂತ ನಾನು ಆಗ್ರಹಿಸ್ತೀನಿ.
ಕಾರ್ಮಿಕರ ಹಕ್ಕೊತ್ತಾಯಗಳು ಏನೇ ಇದ್ರೂ ನಮ್ಮ ಹತ್ರ ನೇರವಾಗಿ ಹೇಳ್ಕೊಬೋದು, ನಾವು ಯಾವಾಗಲೂ ಬಗೆಹರಿಸ್ತೀವಿ ನಿಯಮದೊಳಗಡೆ. ಬರೀ ಸೆವೆನ್ ಡೇಸ್ ಅಷ್ಟೇ ಆಗಿರೋದು, ಒಂದು ತಿಂಗಳಲ್ಲಿ ಅವ್ರು ವೀಕ್ಲಿ ಆಫ್ನ ಯಾವತ್ತಾದರೂ ತಗೋಬೋದು.
ಇದು ಭಾಳ ಅಪಾಯಕಾರಿಯಾಗಿರೋದು. ಅವರನ್ನು ಅತಿ ಹೆಚ್ಚಾಗಿ ಎಂಟು ಗಂಟೆಗಿಂತ ಹೆಚ್ಚು ದುಡಿಸ್ಕೊಳ್ತಾ ಇದ್ದಾರೆ ಮತ್ತು ಅವರ ಕೆಲಸ ಮಾಡೋ ಕಡೆಗಳಲ್ಲಿ ಕೂತ್ಕೊಳ್ಳೋಕ್ಕೆ ಒಂದು ಚೇರ್ ಕೊಡ್ತಾ ಇಲ್ಲ, ಅಷ್ಟು ಅಮಾನವೀಯವಾಗಿ ಏಜೆನ್ಸಿ ನಡ್ಕೊಳ್ತಾ ಇದೆ. ಇದೆಲ್ಲವನ್ನು ಗಮನಿಸ್ಬೇಕಲ್ವಾ? ಈಗ ರಿಜಿಸ್ಟ್ರಾರು, ವೈಸ್ ಚಾನ್ಸಲರ್ ದಿನ ಇಲ್ಲಿ ಓಡಾಡ್ಕೊಂಡು ನೋಡ್ತಾ ಇರ್ತಾರಲ್ಲ, ಗಮನಿಸ್ತಾ ಇರ್ತಾರಲ್ಲ, ಅವರು ಏನು ಗಮನಿಸ್ತಾರೆ?
ಸರ್, ಇವತ್ತು ಕ್ರಾಫೆಡಲ್ಲಿ ಎದುರು ವಾಚ್ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ದಂತಹ ಸಂಜಯ್ ಅವರು ಅವರಿಗೆ ಹುಷಾರಿದ್ರೂ ಕೂಡ ರಜೆ ಕೊಡ್ದಿರ ವಾರ ಪೂರ ದುಡಿಸ್ಕೊಂಡು ಇವಾಗ ಅವ್ರ ಸಾವಿಗೆ ಅಧಿಕಾರಿಗಳೇ ಒಂದು ಕಾರಣ ಆಗಿದ್ದಾರೆ ಅಂತಾನೆ ಹೇಳ್ಬೋದು ಏಜೆನ್ಸಿ ಅವರು. ಇವಾಗ ಅವ್ರು ಸತ್ತಿದ್ದಾರೆ, ಅವ್ರಿಗೇನು ಹೇಳ್ತೀರಾ? ಇದೊಂದು ಕಾರಣಕ್ಕೆ ಅಧಿಕಾರಿಗಳ ಹೊಣೆ, ಅದಕ್ಕೇನು ಹೇಳ್ತೀರಾ?
ನೇರವಾಗಿ ಈ ಸಾವಿಗೆ ಅಧಿಕಾರಿಗಳೇ ಹೊಣೆ ಆಗ್ತಾರೆ ಮೇಡಮ್. ಏನು ವಿಚಾರ, ಬಾಬಾ ಸಾಹೇಬ್ರವರ ಒಂದು ಲೇಬರ್ ಆಕ್ಟ್ ಏನಿತ್ತು ಆ ಲೇಬರ್ ಆಕ್ಟ್ ಇಲ್ಲಿ ವೈಲೇಟ್ ಆಗಿದೆ. ಯಾವುದೇ ಕನಿಷ್ಠ ಇವರು ಈ ಒಂದು ಏಜೆನ್ಸಿಯವರು ಬಂದು ಒಂದು ಹನ್ನೊಂದು ದಿನಗಳ ಕಾಲ ಕಳೆದಿರುತ್ತೆ. ಈ ಹನ್ನೊಂದು ದಿನಗಳಲ್ಲಿ ಅತ್ಯಂತ ಕ್ರೂರವಾಗಿ ಅಷ್ಟು ಜನ ಲೇಬರರ್ಸ್ಗಳನ್ನ ಇವರು ಕ್ರೂರವಾಗಿ ನಡ್ಸ್ಕೊಂಡಿದ್ದಾರೆ. ಯಾಕಂದರೆ ಅವ್ರಿಗೆ ಯಾವುದೇ ಥರ ಬ್ಯಾಟ್ರಿ ಫೆಸಿಲಿಟೀಸ್ ಕೂಡ ಕೊಟ್ಟಿಲ್ಲ ಲೇಬರ್ ನಮ್ಮ ಒಂದು ಸೆಕ್ಯೂರಿಟಿ ಫೋರ್ಸ್ ಅವ್ರಿಗೆ. ಜೊತೆಗೆ ರಜಾ ಕೊಡದೆ ನಿರಂತರವಾಗಿ ಕೆಲಸವನ್ನು ಅವರು ಅವ್ರ ಮೇಲೆ ಏರಿರೋದು ತುಂಬ ಖಂಡನೀಯ. ನೋಡಿ, ಎಲ್ಲರಿಗೂ ಒಂದು ಏಜ್ ಇರುತ್ತೆ, ಅದಾದ್ಮೇಲೆ ಅವ್ರಿಗೆ ಜೀವನ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಮಕ್ಕಳು ಮರಿ ಮತ್ತು ಕುಟುಂಬ ಅನ್ನೋದೊಂದು ದೊಡ್ಡ ಹೊರೆ ಇರುತ್ತೆ.
ಆ ಹೊರೆಯಲ್ಲಿ ಇವರು ಮಾನವೀಯತೆ ದೃಷ್ಟಿಯಿಂದ ಅವರು ನೋಡದೆ ಇದ್ದಕ್ಕಿದ್ದಂತೆ ಒಂದು ಮೂವತ್ತೈದು ಜನಕ್ಕೂ ಹೆಚ್ಚು ಲೇಬರರ್ಸ್ಗಳನ್ನ ಇವರು ಕೈ ಬಿಟ್ಟಿದ್ದಾರೆ. ಏನು ಎಸ್ ಆರ್ ಆರ್ ಅನ್ನೋ ಒಂದು ಏಜೆನ್ಸಿ ಇತ್ತು, ಈ ಏಜೆನ್ಸಿ ಅವರು ಬಂದ ಕೂಡಲೇ ಹನ್ನೊಂದು ದಿನದಲ್ಲಿ ಈ ಥರ ಘಟನೆ ಜರುಗಿದೆ. ತುಂಬ ಕ್ರೂರವಾಗಿ ನಡೆಸ್ಕೊಂಡು ಯಾವುದೇ ಥರ ರಜೆಗಳನ್ನ ಅವರು ಕೊಡದೆ, ಅವ್ರು ಯಾವುದೇ ರೀತಿ ಬ್ಯಾಟ್ರಿ ಆಗಲಿ, ಕೂರಕ್ಕೆ ಚೇರ್ ಆಗಲಿ, ಯಾವುದೇ ಥರ ಅವರು ಫೆಸಿಲಿಟೀಸ್ಗಳನ್ನ ಕೊಡದೆ ತುಂಬ ಅಮಾನವೀಯವಾಗಿ ನಡ್ಸ್ಕೊಂಡ ಕಾರಣ ಈ ನಮ್ಮ ಈ ವ್ಯಕ್ತಿ ಸಂಜಯ್ ಕುಮಾರ್ ಅವರು ಮನನೊಂದು ಈ ಸಾವಿಗೆ ಶರಣರಾಗಿದ್ದಾರೆ. ಈ ಸಾವಿಗೆ ನಿಜವಾಗ್ಲೂ ಖಂಡನೀಯ. ನಮ್ಮ ಮೈಸೂರು ಯಾವಾಗಲೂ ಶಾಂತಿ ಸುವ್ಯವಸ್ಥೆಗೆ, ಮಾನವೀಯತೆಗೆ ಹೆಸರಾದಂಥ ಊರು. ಈ ಊರಿಗೆ ಅಥವಾ ಈ ವಿಶ್ವವಿದ್ಯಾಲಯಕ್ಕೆ ಇದು ದೊಡ್ಡ ಕಳಂಕವಾಗಿ ಅಂಟ್ಕೊಬಿಟ್ಟಿದೆ. ಈ ಕಳಂಕ ಯಾವ ರೀತಿ ನಿವಾರಣೆ ಮಾಡ್ಕೋಬೇಕು ಅಂತ ನಮಗೆ ಭಾಳ ಬೇಸರ ಆಗ್ತಿದೆ. ವಿದ್ಯಾರ್ಥಿ ಸಮುದಾಯ ಏನು ಮೈಸೂರು ವಿಶ್ವವಿದ್ಯಾನಿಲಯ, ದಲಿತ ವಿದ್ಯಾರ್ಥಿ ಒಕ್ಕೂಟ ಅಥವಾ ಸಂಶೋಧಕರ ಸಂಘ ಇದನ್ನು ತುಂಬ ಕ್ರೂರವಾಗಿ ಖಂಡಿಸುತ್ತೆ. ಪ್ರತಿಯೊಂದು ವಿದ್ಯಾರ್ಥಿ ಸಮುದಾಯ ಪ್ರಾಮಾಣಿಕವಾಗಿ ಇದನ್ನು ಖಂಡಿಸುತ್ತೆ ಮತ್ತು ಈ ಒಂದು ಇದ್ರ ಜೊತೆಗೆ ನಿಲ್ತಾರೆ. ಅನ್ಯಾಯಕ್ಕೊಳಗಾಗಿರೋ ಅವ್ರ ಸಾವಿಗೆ ನ್ಯಾಯ ಕೊಡೋರ್ಗೂ ಕೂಡ ನಾವು ಇಲ್ಲಿಂದ ಕದಲಲ್ಲ. ಅವ್ರಿಗೆ ಸೂಕ್ತವಾದ ಪರಿಹಾರವನ್ನು ಕೊಡಬೇಕು. ಯಾರೀಗ ನ್ಯಾಯ ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಪ್ರಾಣ ಕಳ್ಕೊಂಡಿದ್ದಾರೆ, ಅವ್ರಿಗೆ ದೊಡ್ಡ ಮಟ್ಟದ ಒಂದು ಆರ್ಥಿಕ ನೆರವನ್ನು ಮೈಸೂರು ವಿಶ್ವವಿದ್ಯಾನಿಲಯ ಆಗಲಿ, ಎಸ್ ಆರ್ ಎಸ್ ಯಾರು ನಮ್ಮ ಒಂದು ಸೆಕ್ಯೂರಿಟಿ ಫೋರ್ಸ್ ಏಜೆನ್ಸಿ ಇದ್ದರು ಅವರು ನೀಡಬೇಕು. ನೀಡದೇ ಇದ್ರೆ ಉಗ್ರವಾಗಿ ನಿಮ್ಮನ್ನ ಖಂಡಿಸ್ತೀವಿ ನಾವು. ಮತ್ತು ಏನು ನೀವು ಕೆಲಸದಿಂದ ತೆಗೆದಿದ್ದೀರ ಸುಮಾರು ಮೂವತ್ತೈದು ಜನನ, ಅವ್ರ ಕುಯ್ ಕೂಡಲೇ ಮತ್ತೆ ನೀವು ತಗೊಳ್ಬೇಕು ಅವ್ರನ್ನ. ಐವತ್ತು ಹತ್ತು ಹನ್ನೊಂದು ವರ್ಷ ಅವರು ಸರ್ವಿಸ್ ಕೊಟ್ಟಿದ್ದಾರೆ ವಿಶ್ವವಿದ್ಯಾನಿಲಯದಲ್ಲಿ. ನೀವು ಏಕ್ದಮ್ ಇಷ್ಟು ಜನನ ತೆಗೆದ್ರೆ ಅವ್ರು ಎಲ್ಲಿಗೆ ಹೋಗ್ತಾರೆ? ಐವತ್ತೈದು ವರ್ಷ ಆಗಿರೋಂಥ ಪರ್ಸನ್ಗಳನ್ನ ಏಕ್ದಮ್ ತೆಗೆದುಬಿಟ್ರೆ ಸರ್ ಅವ್ರ ಜೀವನ ನಿರ್ವಹಣೆ ಹೆಂಗೆ? ಮಾನವೀಯತೆ ದೃಷ್ಟಿಯಿಂದ ಇದನ್ನು ನೀವು ನೋಡಬೇಕು. ಏಕ್ದಮ್ ಸುಮ್ಮನೆ ತೆಗೆದುಬಿಟ್ರೆ ಅಷ್ಟು ಜನಕ್ಕೆ ಜೀವನ ನಿರ್ವಹಣೆ ಹೆಂಗಾಗುತ್ತೆ? ಮಕ್ಳಿರ್ತಾರೆ, ಹೆಂಡ್ತಿ ಇರ್ತಾರೆ, ಮನೆ ಇರುತ್ತೆ, ಬಾಡಿಗೆ ಕಟ್ಟಬೇಕಿರುತ್ತೆ, ಸ್ಕೂಲ್ಗೆ ಹೋಗೋ ಮಕ್ಳಿಗೆ ಫೀಸ್ ಕಟ್ಟಬೇಕಿರುತ್ತೆ. ಈ ದೃಷ್ಟಿಕೋನದಲ್ಲಿ ನೀವು ಅವ್ರನ್ನ ಪರಿಗಣಿಸ್ಬೇಕು. ತೆಗೆದಿರೋರ್ನ ಈ ಕೂಡಲೇ ತಗೋಬೇಕು. ಮತ್ತು ಏನು ಸಾವಿಗೀಡಾಗಿರೋ ಸಂಜಯ್ ಅವ್ರಿಗೆ ಹೆಚ್ಚಿನ ಮಟ್ಟದ ಒಂದು ಆರ್ಥಿಕ ನೆರವನ್ನು ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯ ಮತ್ತು ನೀವು S R S S agency ಅವರು ಕೊಡಬೇಕು. ಅರುಣ್ ಕುಮಾರ್ ಅವ್ರಿಗೆ ಒಂದು ಎಫ್ ಐ ಆರ್ ದಾಖಲು ಮಾಡಬೇಕು. ಯಾಕಂದರೆ ಅವರು ಅಸಂವಿಧಾನಿಕವಾಗಿ ನಡ್ಕೊಂಡಿದ್ದಾರೆ, ಕಾನೂನುಬದ್ಧವಾಗಿ ಅವ್ರು ನಡ್ಸ್ಕೊಂಡಿಲ್ಲ ಲೇಬರರ್ಸ್ಗಳನ್ನ. ದಯಮಾಡಿ ಲೇಬರ್ ಆಕ್ಟು ವೈಲೇಟ್ ಆಗಿದೆ, ಯಾವುದೇ ರಜೆನ ಕೊಡದೆ ಅವರು ನಿರಂತರವಾಗಿ ಅವರು ಶೋಷಣೆ ನಡೆಸಿದ್ದಾರೆ. ಹಾಗಾಗಿ ಅರುಣ್ ಕುಮಾರ್ ಅವ್ರನ್ನ ಅರುಣ್ ಕುಮಾರ್ ಅವ್ರನ್ನ ಈ ಕೂಡಲೇ ನೀವು ಬಂಧಿಸ್ಬೇಕಂತೇಳಿ ನಮ್ಮೆಲ್ಲ ದಲಿತ ವಿದ್ಯಾರ್ಥಿ ಒಕ್ಕೂಟದ ವಿದ್ಯಾರ್ಥಿಗಳು, ಸಂಶೋಧಕರ ಸಂಘ, ಅಖಂಡ ಮೈಸೂರು ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳೆಲ್ಲರೂ ಮನವಿ ಮಾಡ್ತೇವೆ ಸರ್. Thank you.
ವ್ಯಕ್ತಿಗೆ ಹುಷಾರಿಲ್ಲ ಅಂತ ಗೊತ್ತಿದ್ರು ತಿಂಗಳು ಪೂರ ಕೆಲಸ ಮಾಡಿಸ್ಕೊಂಡು ಅವರ ಒಂದು ಸಾವಿಗೆ ನೇರವಾಗಿ ಕಾರಣ ಆಗ್ತಾರೆ ಅಂತಾನೆ ಹೇಳ್ಬೋದು. ಈ ಸಾವಿಗೆ ನ್ಯಾಯ ಕೇಳೋದಾದ್ರೆ
ಪೊಲೀಸ್ ವ್ಯವಸ್ಥೆ, ಪೊಲೀಸ್ ಇಲಾಖೆ ಸರಿಯಾಗಿ ನ್ಯಾಯಯುತವಾಗಿ ನಡ್ಕೊಳ್ಳೋದೇ ಆದರೆ ಏನೇನೆಲ್ಲ ಗಮನಿಸ್ಬೇಕಂದ್ರೆ, ಈ ಎಂಪ್ಲಾಯಿ ಎಷ್ಟು ದಿವಸದಿಂದ ಎಷ್ಟು ಅವರ್ಸ್ ಡ್ಯೂಟಿ ಮಾಡ್ತಾ ಇದ್ದ, every day over over time ಮಾಡ್ತಿದ್ದ ಅವನು ಹೆಂಗೆ ಅಂತ ಕೇಳ್ಕೋಬೇಕು. ಆ ಕೆಲಸದ ಒತ್ತಡದಿಂದಾಗಿ ಸಾವಾಗಿರೋದು. ಮತ್ತು ಆತನಿಗೆ ರಜಾನ ನಿರಾಕರಣೆಯನ್ನು ಮಾಡಿದ್ದಾರೆ. ಇವೆಲ್ಲವೂ ನಡೀತಾ ಇದೆ. ಅದರಿಂದಾಗಿ ಆಮೇಲೆ ಯೂನಿವರ್ಸಿಟಿ ವಿಷಯಕ್ಕೆ ಬಂದರೆ, Vice chancellor, registrar, they are the captains of the university. Academic head ಮತ್ತು ಇನ್ನೊಬ್ಬರು ಇನ್ನೊಬ್ಬರು ಏನೋ ಅಡ್ಮಿನಿಸ್ಟ್ರೇಟಿವ್ ಹೆಡ್ಡು. ಅವರಲ್ಲಿ ಕಳಂಕಿತ ಭಾವನೆ ಇಲ್ಲ ಅಂದರೆ they must have come out by this time. ಏನು ನಡೀತಾ ಇದ್ರಿ, ಯಾಕ್ರಿ ಏನಾಗಿದೆಯಪ್ಪ, ಬನ್ನಿ ಏನು ಮಾತಾಡೋಣ ಅಂತ ಕೇಳಬೇಕಾಗಿತ್ತಲ್ವ ಅವರು. ಅವ್ರಿಗೆ ಆ ಹೊಣೆಗಾರಿಕೆಯೂ ಇಲ್ಲ, ಆ ಆ ನಾಯಕತ್ವದ ಗುಣನೂ ಇಲ್ಲ, ಕನಿಷ್ಠ ನ್ಯಾಯನ ಪಾಲಿಸಬೇಕು ಅನ್ನುವ ಕನಿಷ್ಠ ಪ್ರಜ್ಞೆಯೂ ಇಲ್ಲ. ರಿಜಿಸ್ಟ್ರಾರ್ ಮತ್ತು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ಗೆ ಹೀಗಾಗಿದೆ ಅಂದಮೇಲೆ ಬರಬೇಕಾಗಿತ್ತು ಇಷ್ಟೊತ್ತಿಗೆ. ಗಂಟೆ ಈಗ ಈ ಘಟನೆ ನಡೆದು ಮೂರು ಗಂಟೆ ತ್ರೀ ಅವರ್ಸ್ ಕಳೆದೋಗಿದೆ, ಮೂರು ಗಂಟೆಗಳ ಅವಧಿ ಆಗೋಗಿದೆ, ಅವ್ರು ಬರಬೇಕಾಗಿತ್ತು ಇಷ್ಟೊತ್ತಿಗೆ. ಆ ಏಜೆನ್ಸಿ ಅವ್ರನ್ನ ಜೊತೆಲಿ ಇಟ್ಕೊಂಡು ಏನಯ್ಯ ಯಾಕಯ್ಯ ಹಿಂಗಾಯಿತು, ಏನು ಏನು ಮಾಡಬೇಕು, ಏನು ಮಾಡೋಣ ಅಂದರೆ ಎಲ್ಲರೂ ಅವರವರ ತಪ್ಪುಗಳಿಂದಾಗಿ ಅವರೇ ಕುಬ್ಜರಾಗಿ ಮೂಲೆಯಲ್ಲಿ ಕೂತಿದ್ದಾರೆ, ಹಿಂದೆ ಸರ್ಕೊಂಡು ಕೂತಿದ್ದಾರೆ. ತಪ್ಪು ಮಾಡಿದ್ದಾರೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತಲ್ಲ. ಆಮೇಲೆ ಇದನ್ನ ನೋಡ್ಕೊಳ್ಳೋಕೆ ಒಬ್ಬ ಅರುಣ್ ಕುಮಾರ್ ಅಂತ ಒಬ್ಬನ ಸೂಪರ್ವೈಸರ್ ಮಾಡಿದ್ರಂತೆ, ಅವನಂತೂ ಮೋಸ್ಟ್ ಇನ್ಹ್ಯೂಮನ್, ಎಲ್ಲರೂ ಕೂಡ ಅವನ ಬಗ್ಗೆ ಕಂಪ್ಲೇಂಟ್ ಹೇಳ್ತಿದ್ದಾರೆ. ಆಮೇಲೆ ಈಗ ತೊಂಬತ್ತು ಜನರನ್ನ ನೇಮಕ ಮಾಡಿದ್ದಾರೆ ಹೊಸ ಏಜೆನ್ಸಿ. ಹಿಂದೆ ನೂರೈವತ್ತೆರಡು ಜನರಿಗೆ ಪೇಮೆಂಟ್ ಪೇಮೆಂಟ್ ನಡೀತಾ ಇತ್ತು, ನೂರ ಇಪ್ಪತ್ತು ಜನ ಕೆಲಸ ಮಾಡ್ತಾಯಿದ್ರು. ನೂರಿಪ್ಪತ್ತು ಜನ ಅಂದರೆ ಇನ್ನು ಮೂವತ್ತೆರಡು ಜನ ಯಾರು ಅಂದರೆ ಅವರು ಇಲ್ಲಿ ಇರಲೇ ಇಲ್ಲ. ಬೆಂಗಳೂರು ಇದು ಮಂಗಳೂರು ಯೂನಿವರ್ಸಿಟಿಲಿ ಹಿಂದಿನ ಏಜೆನ್ಸಿಯ ಎಂಪ್ಲಾಯೀಸು ಮಂಗಳೂರು ಯೂನಿವರ್ಸಿಟಿಲಿ ಇದ್ದವ್ರಿಗೆ ಇಲ್ಲಿ ಪೇಮೆಂಟ್ ಕೊಡ್ತಾಯಿದ್ರು. ಅಂದರೆ ಇದು ಯೂನಿವರ್ಸಿಟಿ ಗಮನಕ್ಕೆ ಬರದೇ ನಡೆಯೋಕ್ಕೆ ಸಾಧ್ಯವಾ ಇದು? ತಿಂಗಳ ತಿಂಗಳ ಪ್ರತಿ ತಿಂಗಳು ಏಳೆಂಟು ಲಕ್ಷ ರೂಪಾಯಿ ಆರ್ಥಿಕವಾಗಿ ದುಸ್ಥಿತಿಲಿದೆ ಅಂತ ಹೇಳ್ತಾರೆ, ಎಲ್ಲಿಂದ ದುಡ್ಡು ಹೋಗ್ತಿತ್ತಾಗಾರೆ? ಅಂದರೆ ಒಂದು ಯೂನಿವರ್ಸಿಟಿ ಈ ಸೆಕ್ಯೂರಿಟಿಗಳ ಬದುಕಿನ ಕನಿಷ್ಠ ಸಂಬಳದಲ್ಲಿ ಕಿತ್ಕೊಂಡು ತಿನ್ನುವಂಥ ನಿಕೃಷ್ಟ ಮಟ್ಟಕ್ಕೆ ಇಳಿದಿದೆ ಅಂತ ಇದೆಯಲ್ಲ, ಇದು ಅತ್ಯಂತ ಅವಮಾನಕರವಾದದ್ದು. ಇದು ಎಲ್ಲಿಯೂ ಆಗಬಾರ್ದು. ಇದು ಇಡೀ ವ್ಯವಸ್ಥೆಗೇನೆ ಅವಹೇಳನ ಮಾಡೋಂಗೆ ನಡ್ಕೊಳ್ತಾ ಇದ್ದಾರೆ ಇವರು. ಯೂನಿವರ್ಸಿಟಿಯ ವೈಸ್ ಚಾನ್ಸಲರು, ರಿಜಿಸ್ಟ್ರಾರು, ಹಿಂದೆ ಇದ್ದ ವೈಸ್ ಚಾನ್ಸಲರು, ಹಿಂದೆ ರಿಜಿಸ್ಟ್ರಾರ್, ಇವರೆಲ್ಲರೂ ಗುಡಿಸಿ ಗೋರ್ಕೊಂಡು ಹೊರ್ಟೋಗಿದ್ದಾರೆ ಯೂನಿವರ್ಸಿಟಿನ. ಅದರಿಂದ ಇದ್ದವರು ಕೂಡ ಅಷ್ಟೇ. ಅಂದರೆ ಒಂದು ಅಕಾಡೆಮಿಕ್ ಎಕ್ಸಲೆನ್ಸ್ಗೆ ಭಾಳ ದೊಡ್ಡ ಮಾದರಿ ಮಾಡಲಾಗಬೇಕಂತ ಯೂನಿವರ್ಸಿಟಿ ಶೋಷಣೆಗೆ ಮಾಡಲಾಗಿದೆ, ಭ್ರಷ್ಟಾಚಾರಕ್ಕೆ ಮಾಡಲಾಗಿದೆ. ಇದು ಮುಂದುವರಿಬಾರ್ದು. ಎಲ್ಲವೂ ಸುವ್ಯವಸ್ಥಿತವಾಗಿ ಮತ್ತು ಅಲ್ಲಿ ರಿಕ್ರೂಟ್ಮೆಂಟ್ಸ್ ಆಗಿಲ್ಲ. ಇಡೀ ಯೂನಿವರ್ಸಿಟಿ ಗೆಸ್ಟ್ ಲೆಕ್ಚರರ್ ಕಡೆಯಿಂದ ನಡೀತಾ ಇದೆ. ಸರ್ಕಾರದ ಹೊಣೆಗಾರಿಕೆ ಇದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿ, ಎಂ ಪಿ, ನಮ್ಮ ರಾಜ್ಯಕ್ಕೆ ಬರಬೇಕಾದ ತೆರಿಗೆ ಪಾಲು ಬರ್ತಾ ಇಲ್ಲ, ಅದನ್ನು ಎಂ ಪಿ ಕೇಳಲ್ಲ. ನಮ್ಮ ಎಂ ಪಿ ಮಹಾರಾಜರ ಆತ ಅರಮನೆಗೆ ಸಂಬಂಧಪಟ್ಟವನು, ಆತ ಅರಮನೆಯ ಹಿನ್ನೆಲೆ ಮನುಷ್ಯ, ಪ್ರಜಾಪ್ರಭುತ್ವನೇ ಅರ್ಥವಾಗಿಲ್ಲ ಅವನಿಗೆ. ನಮ್ಮ ರಾಜ್ಯಕ್ಕೆ ಬರಬೇಕಾದ ತೆರಿಗೆ ಪಾಲು ಸುಳ್ಳು ಹೇಳ್ತಾರೆ ಮುಖ್ಯಮಂತ್ರಿ ಅಂತ ಪಾರ್ಲಿಮೆಂಟಲ್ಲಿ ಮಾತಾಡ್ತಾನೆ ಅಂತ ದಡ್ಡ ಹೆಡ್ಡ ಎಂ ಪಿ. ಆಮೇಲೆ ಇಲ್ಲಿ ಶಾಸಕ ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಇಲ್ಲಿ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ರ ಬಗ್ಗೆ ಏನು ಗಮನಿಸ್ತಾ ಇದ್ದಾರೆ? ಮೈಸೂರು ಯೂನಿವರ್ಸಿಟಿಯಲ್ಲಿ ಇಷ್ಟೆಲ್ಲ ಸಮಸ್ಯೆ ಇದೆ ಮೈಸೂರು ಯೂನಿವರ್ಸಿಟಿಲಿ ಅಂದರೆ ಈ must have looked into it. ಏನು ಮಾಡ್ತಿದ್ದಾರೆ ಅವರು ಅಂದರೆ ಇವರು ಎಲ್ಲರೂ ಕೂಡ ಹೊಣೆಗಾರ. ಆಮೇಲೆ ಜಿಲ್ಲಾ ಉಸ್ತು ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಇದು, ಈ ಮತ್ತು ಹೆರಿಟೇಜ್ ಯೂನಿವರ್ಸಿಟಿ, ಇಂಡಿಯಾದ ಯೂನಿವರ್ಸಿಟಿಗಳು ಅತ್ಯಂತ ಹಳೆ ಯೂನಿವರ್ಸಿಟಿ ಕೂಡ ಇದು, ಒಂದು ಶತಮಾನ ಆಗಿದೆ. ನಾಲ್ವಡಿ ಅಂತಹ ಮಹಾ ರಾಜರ್ಷಿ, ನಿಜವಾಗ್ಲೂ ಡೆಮಾಕ್ರಸಿಯ ಸುಪ್ರೀಂ ಅಂಥದ್ದು ಮಾಡೆಲ್ ಅವರು ಡೆಮಾಕ್ರಸಿಗೆ, ಅಂತಹವರು ಸ್ಥಾಪಿಸಿದಂಥ ಯೂನಿವರ್ಸಿಟಿ ಯೂನಿವರ್ಸಿಟಿ ಬೀದಿಗೆ ಬಿದ್ದಿದೆ. ಇದರ ಘನತೆ, ಅಡ್ಮಿನಿಸ್ಟ್ರೇಷನ್ನು ಮತ್ತು ಎಲ್ಲವೂ ಕೂಡ ಹಾಳಾಗ್ತಾ ಇದೆ. ಇದನ್ನು ಸರಿಯಾದ ಸರಿಯಾಗಿ ನಿಲ್ಲಿಸಬೇಕು. ಸರ್ಕಾರದ ಹೊಣೆಗಾರಿಕೆ ಇದೆ. ಭಾಳ ಮುಖ್ಯವಾಗಿ ಮೂಲಭೂತವಾಗಿ ರಿಜಿಸ್ಟ್ರಾರ್ ಮತ್ತು ವಿ ವೈಸ್ ಚಾನ್ಸಲರ್ಗಳ ಹೊಣೆಗಾರಿಕೆ ಇದೆ. ಹಿಂದೆ ನಡೆದಿರುವ ಎಲ್ಲ ವ್ಯವಹಾರಗಳ ತನಿಖೆ ಆಗಬೇಕು, ಇವತ್ತಿನ ಸಾವಿಗೆ ತನಿಖೆ ಆಗಬೇಕು ಮತ್ತು ಸತ್ತಿರುವ ಸೆಕ್ಯೂರಿಟಿ ಏಜೆನ್ಸಿಯ ಕುಟುಂಬಕ್ಕೆ ಸರಿಯಾಗಿ ಪರಿಹಾರ ಸಿಗಬೇಕು. ಪ್ರಿನ್ಸಿಪಲ್ ಎಂಪ್ಲಾಯರಿಂದಲೂ ಸಿಗಬೇಕು, ಏಜೆನ್ಸಿಯಿಂದನೂ ಸಿಗಬೇಕು, ಇಲಾಖೆಯಿಂದ ಮತ್ತು ಸರ್ಕಾರದಿಂದ ಕೂಡ ಕೊಡಬೇಕು. ಸರ್ಕಾರ ಕುರುಡಾಗಿದೆ, ಕಿವುಡಾಗಿದೆ, ಕಣ್ಬಿಡಬೇಕು. ಸರ್ಕಾರದ ಪ್ರತಿನಿಧಿಯಾಗಿ ಮೈಸೂರು ಜಿಲ್ಲಾ ಉಸ್ತುವಾರಿ ಮಂತ್ರಿ, ಇಲ್ಲಿಯ ಕ್ಷೇತ್ರ ಶಾಸಕರು, ಯೂನಿವರ್ಸಿಟಿಯ ಅಧಿಕಾರಶಾಹಿ ಅಂದರೆ ವೈಸ್ ಚಾನ್ಸಲರು, ರಿಜಿಸ್ಟ್ರಾರ್ ಅವರೆಲ್ಲರೂ ಕೂಡ ಕಣ್ಬಿಟ್ಟು ನೋಡಬೇಕು. ಮೈಸೂರು ಯೂನಿವರ್ಸಿಟಿ ಈ ರೀತಿ ಬೀದಿಗೆ ಬಿದ್ದು ಅವಮಾನಕ್ಕೆ ಒಳಗಾಗಬಾರ್ದು. ಭಾಳ ದೊಡ್ಡ ಪರಂಪರೆ ಇರೋದು. ಎಲ್ಲರೂ ನಿಮ್ಗಳಿಗೆ ನಿಮ್ಮ ಜವಾಬ್ದಾರಿಯ ಅರಿವಾಗಲಿ ಅಂತ ಅವರೆಲ್ಲರಲ್ಲೂ ಆಗ್ರಹಿಸ್ತೀವಿ.
ನಮ್ಮ ಮೈಸೂರು ಅದೇ ಪ್ರತಿಷ್ಠಿತವಾದ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಈ ಥರ ಸಾಮಾನ್ಯ ಜನರಿಗೆ ಈ ಥರ ಒಂದು ಸಮಸ್ಯೆ ಆಗ್ತಿದೆ ಅಂದರೆ ಇನ್ನು ಪ್ರ ನಮ್ಮ ಪ್ರಪಂಚದಲ್ಲಿ ಇನ್ನು ಎಷ್ಟು ಆಗ್ತಿರ್ಬೇಡ. ಇಲ್ಲಿರುವಂಥ ಎಂ ಪಿ ಆಗಿರ್ಬೋದು, ಎಮ್ ಎಲ್ ಎ ಯಾರು ಕೂಡ ಒಂದು ಸಾಮಾನ್ಯ ಜನರಿಗೆ ಬೆಲೆನೇ ಕೊಡ್ದಿರೋ ರೀತಿ ಆಗಿದೆ ಅಲ್ವಾ ಸರ್?
ನೋಡಿ, ಸಾಮಾನ್ಯ ಜನ ಅಂತ ನಾವು ಹೇಳ್ತೀವಿ. ಸಾಮಾನ್ಯ ಜನರ ಮತ ಇದೆಯಲ್ಲ, ವೋಟ್, ಅದು ಅಸಾಮಾನ್ಯವಾದ ಶಕ್ತಿ ಉಳ್ಳದ್ದು. ಅದರಿಂದಲೇ ಇವರೆಲ್ಲರೂ ಅಧಿಕಾರಕ್ಕೆ ಬಂದಿರೋರು. ಈ ಮೊನ್ನೆ ಇದೇ ಯೂನಿವರ್ಸಿಟಿಯಲ್ಲೇ ಎಂಥದ್ದು ಮಾರ್ಕ್ಸ್ ಕಾರ್ಡ್ಗೋಸ್ಕರ ಒಂದು ಹೆಣ್ಮಗು ರಸ್ತೆಯಲ್ಲಿ ಬಿದ್ದು ಒದ್ದಾಡಿ ಪ್ರತಿಭಟನೆ ಮಾಡಿ ಆಮೇಲೆ ರಿಜಿಸ್ಟ್ರಾರು ಆಕೆಗೆ ಮಾರ್ಕ್ಸ್ ಕಾರ್ಡ್ ಕೊಟ್ಟು ಕಳಿಸಿದ್ದಾರೆ. ಹದಿನೆಂಟು ಸಾವಿರ ರೂಪಾಯಿ ಕೇಳಿದ್ರಂತೆ. ಇಡೀ ಯೂನಿವರ್ಸಿಟಿ ಅರಾಜಕತೆಯಲ್ಲಿ ಮುಳುಗೋಗಿದೆ. ಇದನ್ನು ಸರ್ಕಾರ ಗಮನಿಸಬೇಕು. ಇಲ್ಲಿಯ ವೈಸ್ ಚಾನ್ಸಲರು ಇಲ್ಲಿರೋ ಸಮಸ್ಯೆಗಳನ್ನು ರಿಜಿಸ್ಟ್ರಾರು ಅವರೆಲ್ಲರೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ, ಸರ್ಕಾರಕ್ಕೆ ಹೇಳಬೇಕು, ಶಿಕ್ಷಣ ಮಂತ್ರಿಗೆ ಹೇಳಬೇಕು, ಮುಖ್ಯಮಂತ್ರಿಗೆ ಹೇಳಬೇಕು. ಇಲ್ಲಿ ಇಡೀ ವ್ಯವಸ್ಥೆ ಹೇಗಿದೆ ಅಂದರೆ ಶಾಸಕನಿಂದ, ರಿಜಿಸ್ಟ್ರಾರಿಂದ ಹಿಡಿದು, ಪ್ರೊಫೆಸರ್ಗಳಿಂದ ಹಿಡಿದು, ಪ್ರೊಫೆಸರ್ಗಳು ಇಲಾಖೆಗಳ ಅಂದರೆ ಮಕ್ಕಳಿಗೆ ಪಾಠ ಮಾಡಬೇಕು, ಅವರೆಲ್ಲರೂ ಅಧಿಕಾರದ ಹುದ್ದೆಗಳಿಗೆ ಹಪಾಹಪಿ ಬಿದ್ದು ಅಧಿಕಾರದ ಹುದ್ದೆಗಳಿಗೆ ಹೋಗ್ತಾ ಇದ್ದಾರೆ. ಸೊ ಹೈಕೋರ್ಟ್ದು ಒಂದು ಆರ್ಡರ್ ಇದೆ, ಪ್ರೊಫೆಸರ್ಗಳು ಅವರ ಶೈಕ್ಷಣಿಕ ಅಂಥದ್ದು ಉಪಯೋಗ ವಿದ್ಯಾರ್ಥಿಗಳಿಗಾಗಬೇಕು ಅಂತ ಅವರೆಲ್ಲ ಅಧಿಕಾರದ ಹುದ್ದೆಗಳಿಗೆ ಏನು ಒಬ್ಬರಿಂದ ಒಬ್ಬರು ಚಾಲೆಂಜ್ ಮಾಡಿಕೊಂಡು ಅಂಥದ್ದು ಪ ಸ್ಪರ್ಧೆಗೆ ಬಿದ್ದು ಅಧಿಕಾರದ ಹುದ್ದೆಗಳಿಗೆ ಹೋಗ್ತಿದ್ದಾರೆ ಪ್ರೊಫೆಸರ್ಗಳು. ಇವು ಯಾಕೆ ಅಂದರೆ ಅದು ಹಣ ಮಾಡುವ ದಂಧೆಯಾಗೋಗಿದೆ. ಇದಕ್ಕೆ ಬಹಳ ಮುಖ್ಯವಾದ ಕಾರಣ ನಮ್ಮ ರಾಜಭವನ ಅಂತೀವಲ್ಲ, ಗವರ್ನರ್ ಹೌಸು, ರಾಜಭವನ ಅನ್ನೋದು ಪ್ರಜಾಪ್ರಭುತ್ವದ ಭವನ ಆಗಿಲ್ಲ, ಅದು ಭ್ರಷ್ಟಾಚಾರದ ಯೂನಿವರ್ಸಿಟಿಗಳ ವಿಷಯದಲ್ಲಂತೂ ಭ್ರಷ್ಟಾಚಾರದ ಕೂಪ ಆಗೋಗಿದೆ ಗವರ್ನರ್ ಹೌಸು. ಬಹಳ ತಪ್ಪು ಇದು. ಎಲ್ಲರ ಪರವಾಗಿ, ಎಲ್ಲರಿಂದಲೂ ಎಲ್ಲರ ಪರವಾಗಿ ಕೆಲಸ ಮಾಡಬೇಕಾದ ಸರ್ಕಾರ ಮಾಡಬೇಕು. ಇದನ್ನು ಎಚ್ಚೆತ್ಕೊಳ್ಳಿ, ಎಲ್ಲವನ್ನು ಸರಿಯಾಗಿ ವ್ಯವಸ್ಥೆ ಸರಿಯಾಗಿ ಮಾಡಲಿ ಅಂತ ನಾನು ಆಗ್ರಹಿಸ್ತೀನಿ.
ಸರ್, ಇಲ್ಲಿನ ಅಧಿಕಾರಿಗಳು ಅವರಿಗೆ ಮಾತ್ರ ಮನೆ ಇರೋದು, ಅವರಿಗೆ ಮಾತ್ರ ಆರೋಗ್ಯದಲ್ಲಿ ಹದಗೆಡೋದು ಅಂತ ಅನ್ಕೋಬಿಟ್ಟಿದ್ದಾರೆ. ಇವಾಗ ಇಲ್ಲಿ ವರ್ಕ್ ಮಾಡ್ತಿರೋಂಥವ್ರಿಗೆ ದಿನದಲ್ಲಿ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿ ಒಂದು ದಿನ ರಜೆ ಕೊಡದೆ ಕೆಲಸ ಮಾಡಿಸ್ಕೊಟ್ಟಿದೆ. ಇದೆಷ್ಟು ಒಂದು ನೀಚ ಕೆಲಸ ಅಲ್ವಾ ಸರ್?
ನೋಡಿ, ಮೈಸೂರು ಯೂನಿವರ್ಸಿಟಿನಲ್ಲಿ ಯೂನಿವರ್ಸಿಟಿ ಹೆಲ್ತ್ ಸೆಂಟರ್ ಅಂತ ಇದೆ.
ಇಲ್ಲೇ ಮಹಾರಾಜ ಗ್ರೌಂಡಲ್ಲೂ ಇದೆ, ಆ ಕಡೆಗೆ ಪಿ ಜಿ ಸೆಂಟ್ರು ಮಾನಸ್ ಗಂಗೋತ್ರಿ ಆ ಕಡೆ ತುದಿನಲ್ಲೂ ಕೂಡ ಇದೆ. ಅಂದರೆ ಯೂನಿವರ್ಸಿಟಿ ತನ್ನ ಉದ್ಯೋಗಿಗಳಿಗೋಸ್ಕರ ಹೆಲ್ತ್ ಕೇರ್ನ ತಗೊಳ್ತಾ ಇದೆ. ಅದೇ ರೀತಿ ಇಷ್ಟು ಕಡಿಮೆ ಸಂಬಳಕ್ಕೆ ದುಡಿಯುವಂಥ ಸೆಕ್ಯೂರಿಟಿ ಗಾರ್ಡ್ಗಳಿಗೂ ಕೂಡ ಕನಿಷ್ಠ ಆರೋಗ್ಯದ ಕಾಳಜಿನ ನೋಡ್ಕೊಳ್ಳುವಂಥ ವ್ಯವಸ್ಥೆ ಇರಬೇಕು. ಅದಿಲ್ಲ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಅವ್ರನ್ನ ಏಯ್ಟ್ ಅವರ್ಸ್ ದುಡಿಮೆ ಮಾಡಿಸಿದ್ರೆ ಸಮಸ್ಯೆ ಇರಲ್ಲ. ಇದು ಭಾಳ ಅಪಾಯಕಾರಿಯಾಗಿರೋದು. ಅವರನ್ನು ಅತಿ ಹೆಚ್ಚಾಗಿ ಎಂಟು ಗಂಟೆಗಿಂತ ಹೆಚ್ಚು ದುಡಿಸ್ಕೊಳ್ತಾ ಇದ್ದಾರೆ ಮತ್ತು ಅವ್ರನ್ನ ಕೆಲಸ ಮಾಡೋ ಕಡೆಗಳಲ್ಲಿ ಕೂತ್ಕೊಳ್ಳೋಕ್ಕೆ ಒಂದು ಚೇರ್ ಕೊಡ್ತಾ ಇಲ್ಲ. ಅಷ್ಟು ಅಮಾನವೀಯವಾಗಿ ಏಜೆನ್ಸಿ ನಡ್ಕೊಳ್ತಾ ಇದೆ. ಇದೆಲ್ಲವನ್ನು ಗಮನಿಸ್ಬೇಕಲ್ವಾ? ಈಗ ರಿಜಿಸ್ಟ್ರಾರು, ವೈಸ್ ಚಾನ್ಸಲರ್ ದಿನ ಇಲ್ಲಿ ಓಡಾಡ್ಕೊಂಡು ನೋಡ್ತಾ ಇರ್ತಾರಲ್ಲ, ಗಮನಿಸ್ತಾ ಇರ್ತಾರಲ್ಲ, ಅವರು ಏನು ಗಮನಿಸ್ತಾರೆ ಅಂದರೆ ಅವ್ರಿಗೇನು ಕಣ್ಣು ಕಿವಿ ಏನೂ ಇಲ್ಲ, ಪಂಚೇಂದ್ರಿಯಗಳು ಅವೆಲ್ಲ ಅವರು ನಿಂತೋಗಿದ್ದಾವ. ಭಾಳ ತಪ್ಪು ಇದು. ಭಾಳ ನಮಗೇನೆ ತುಂಬ ನಾಚಿಕೆ ಅನಿಸುತ್ತೆ. ಯಾಕಂದರೆ ಇಡೀ ಅದರ ಹೆರಿಟೇಜ್ಗೆ, ಎಜುಕೇಷನಲ್ ಅಕಾಡೆಮಿಕ್ ಎಕ್ಸಲೆನ್ಸ್ಗೆ ಬಹಳ ದೊಡ್ಡ ಮಾಡೆಲ್ ಆಗಬೇಕಂತ ಯೂನಿವರ್ಸಿಟಿ ಸಣ್ಣತನ, ಭ್ರಷ್ಟಾಚಾರಕ್ಕೆ, ಅಮಾನವೀಯವಾದ ನಡವಳಿಕೆಗೆ, ಶೋಷಣೆಗೆ ಮಾಡೆಲ್ ಆಗ್ತಾ ಇದೆಯಲ್ಲ, ಇದು ಭಾಳ ಕೆಟ್ಟ ಬೆಳವಣಿಗೆ ಇದು.
ಸರ್, ಇವಾಗ ಈ ಥರ ಕ್ರಾಫರ್ಡ್ ಹಾಲ್ ಮುಂದೆ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಿದ್ದೀರಾ, ಇಲ್ಲಿರುವಂಥ ರಿಜಿಸ್ಟರ್ ಆಗಿರ್ಬೋದು, ಅಲ್ಲಿರೋ ಅಧಿಕಾರಿಗಳು ಯಾರಾದರೂ ಬಂದು ನಿಮ್ಮ ಹತ್ರ ಏನು ಮಾಡ್ತಿದ್ದೀರಾ ಅಂತ ಏನಾದರೂ ಕೇಳಿದಾರಾ ಸರ್?
ಅದೇ ಬಹಳ ದೊಡ್ಡ ದುರಂತದ ವಿಷಯ. ಈಗ ಕ್ರಾಫರ್ಡ್ ಹಾಲ್ ಗೇಟ್ ಮುಂದೆ ಪೊಲೀಸರು ಬಂದಿದ್ದಾರೆ, ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಅಂತ ಸಂಶೋಧಕರ ಸಂಘದವರು, ಸೆಕ್ಯೂರಿಟಿ ಗಾರ್ಡ್ಗಳೆಲ್ಲ ಪ್ರತಿಭಟನೆ ಮಾಡ್ತಿದ್ದಾರೆ. ಮೂರು ಗಂಟೆ ಆಗೋಗಿದೆ ಘಟನೆ ನಡೆದು ಒಬ್ಬ ಸೆಕ್ಯೂರಿಟಿ ಗಾರ್ಡ್ನ ಸಾವಾಗಿ. ಇಷ್ಟೊತ್ತಿಗೆ ರಿಜಿಸ್ಟ್ರಾರು, ವೈಸ್ ಚಾನ್ಸಲರು ಅಥವಾ ಇನ್ಯಾರಾದರೂ ಉನ್ನತ ಹುದ್ದೆ ವಿಶ್ವವಿದ್ಯಾಲಯದ ಪರವಾಗಿ ಯಾರಾದರೂ ಬಂದು ಕೇಳಬೇಕಾಗಿತ್ತಲ್ವ? ಅಂದರೆ ಇಲ್ಲಿ ಅವರು ತಪ್ಪು ಮಾಡಿದ್ದಾರೆ ಮತ್ತು ಅವ್ರಿಗೆ ಹೊಣೆಗಾರಿಕೆ ಇಲ್ಲ, ಜವಾಬ್ದಾರಿ ಇಲ್ಲ, ಅವರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ, ಅವರು ಕಳಂಕಿತರಾಗಿದ್ದಾರೆ ಅನ್ನೋದಕ್ಕೆ ಇದು ಇಷ್ಟೇ ಸಾಕು. ಅವರು ಯಾರು ಹೊರಗಡೆ ಬಂದು ಮಾತಾಡಿಸಿಲ್ಲ ಇರೋವರೆಗೂ. ಇದಿಷ್ಟು it shows that they are corrupt, they are exploiters, they are incapable, they are inefficient, they are not fit to execute their duties.
Sir, ಈ ಈ ಒಂದು ಪ್ರತಿಭಟನೆ ಆ ವ್ಯಕ್ತಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಏನಾದರೂ ಮನವಿ ಮಾಡ್ಕೊಳ್ಳೋದಾದ್ರೆ?
ಖಂಡಿತ ಸಿಗಬೇಕು, ಖಂಡಿತ ಸಿಗಬೇಕು, ಪರಿಹಾರ ಕೊಡಬೇಕು, ಸರ್ಕಾರ ಪರಿಹಾರ ಕೊಡಬೇಕು, ಇಲಾಖೆ, ಕಾರ್ಮಿಕ ಇಲಾಖೆಯಿಂದ ಪರಿಹಾರ ಕೊಡಬೇಕು, ಪ್ರಿನ್ಸಿಪಲ್ ಎಂಪ್ಲಾಯರ್ ಆಗಿ ಮೈಸೂರು ಯೂನಿವರ್ಸಿಟಿ ಕೊಡಬೇಕಾಗುತ್ತೆ, ಆ ಏಜೆನ್ಸಿಯನ್ನು ಕೊಡಬೇಕಾಗುತ್ತೆ. ಆಮೇಲೆ ಆ ಕುಟುಂಬದ ಪರಿಹಾರ ಅನ್ನೋದು ಆ ಕುಟುಂಬಕ್ಕೆ ಆಗಿರುವ ನಷ್ಟನ, ದುಡಿಯುವ ಮನುಷ್ಯನಿಂದ ಆಗಿರೋ ನಷ್ಟನ ಜೀವನ ಇಡೀ ಸಿಗುವಂಥ ಪರಿಹಾರ ಸಿಗಲೇಬೇಕು. ಅದು ಅವರ ಹಕ್ಕು. ಸರ್ಕಾರ ಹೇಗೆ ಮಾಡುತ್ತೆ, ಯೂನಿವರ್ಸಿಟಿ ಹೇಗೆ ಮಾಡುತ್ತೆ ನೋಡ್ಕೊಂಡು ನಾವು ಗಮನಿಸ್ತಾ ಇದ್ದೀವಿ. ಆದರೆ ಸೂಕ್ತವಾದ ಪರಿಹಾರ ಮತ್ತು ಇಲ್ಲಿರುವ ಸಮಸ್ಯೆಗಳಿಗೆ ಸರಿಯಾದ ಪರಿಹಾರ ಇಲ್ಲದೇನೆ, ಸಮಸ್ಯೆಗಳಿಗೆ ಸೊಲ್ಯೂಷನ್ ಇಲ್ಲದೇ ನಾವು ಇವತ್ತು ಪ್ರತಿಭಟನೆ ಖಂಡಿತ ನಿಲ್ಲಿಸೋಲ್ಲ. ಅವರು ಅವರು ಮಧ್ಯರಾತ್ರಿ ಎಲ್ಲ ನಾಳೆ ಆದರೂ ಕೂಡ ಇಲ್ಲಿಂದ ಯಾರೂ ಹೇಳೋಲ್ಲ. ಯಾಕಂದರೆ ಇದು ಶೋಷಣೆ ಕೇಂದ್ರ ಆಗೋಗಿದೆ. ಮೈಸೂರು ಯೂನಿವರ್ಸಿಟಿಯ ಘನತೆಯನ್ನು ಎತ್ತಿಡಿಬೇಕಾಗಿದೆ. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಭ್ರಷ್ಟರು ಅವ್ರ ಭ್ರಷ್ಟಾಚಾರನ ನಿಲ್ಲಿಸಬೇಕು ಅಥವಾ ಅದನ್ನು ಸರಿಪಡಿಸ್ಕೋಬೇಕು. ಇವೆರಡರಲ್ಲಿ ಏನಾರು ಆಗಬೇಕು ಮತ್ತು ಸರ್ಕಾರ ಕೂಡ ಎಚ್ಚೆತ್ಕೋಬೇಕು. District incharge minister, M P, M L ಎಗಳವರೆಲ್ಲ ಏನು ಮಾಡ್ತಿದ್ದಾರೆ?
They must all come out. ಅವರೆಲ್ಲ ಬಂದು ಏನಾಗ್ತಿದೆ ಅಂತ ನೋಡಬೇಕು ಇಂಥ ಘಟನೆಗಳು ನಡೆದಾಗ. ಆಮೇಲೆ ಹೆದರಿಸ್ತಾರೆ, ಸೆಕ್ಯೂರಿಟಿ ಗಾರ್ಡ್ಗಳನ್ನ ತುಂಬ ಹೆದರಿಸ್ತಾ ಇದ್ದಾರೆ. ಅವರೆಲ್ಲರೂ ಒಂಥರ ಜೀವಭಯದಲ್ಲಿ ಕೆಲಸ ಮಾಡ್ತಿದ್ದಾರೆ. ಪ್ರತಿಯೊಬ್ಬನು ಎಂಟು ಗಂಟೆ ಕೆಲಸ ಮುಗಿಸಿ ಹೋಗೋಕ್ಕೆ ಬದಲಾಗಿ every day over time over time ಮಾಡಿಸ್ತಾರೆ ಅಂದರೆ ಇನ್ನೂ ಹೆಚ್ಚು ಜನರ ಅಗತ್ಯ ಇದೆ ಅಂತ. ಹೆಚ್ಚು ಜನರು ತಗೊಳಕ್ಕೆ ಬದಲಾಗಿ ಕಡಿಮೆ ಜನರ ಕೈಯಲ್ಲಿ ದುಡಿಸ್ಕೊಂಡು ಅವರೆಲ್ಲ ಶೋಷಣೆ ಮಾಡ್ತಾ ಇದ್ದಾನೆ ಏಜೆನ್ಸಿಯವನು. ಯೂನಿವರ್ಸಿಟಿ ಗೊತ್ತಿದೆ ಇದೆಲ್ಲ, ಯೂನಿವರ್ಸಿಟಿ ಗೊತ್ತಿಲ್ಲ ಅಂತಲ್ಲ. ಆ ತಪ್ಪು ಅವ್ರ ಕಡೆಯಿಂದ ಆಗಿರೋದ್ರಿಂದ ಅವ್ರು ಯಾರೂ ಬಂದಿಲ್ಲ, ಮುಖನೇ ಇಲ್ಲ ಅವ್ರಿಗೆ. They are all faceless, ಮುಖರಹಿತರು.
ನಿಮ್ಮ ಜೊತೆ ಒಂದು ಕೆಲಸ ಮಾಡ್ತಿದ್ದಂತಹ ವ್ಯಕ್ತಿ ಇವತ್ತು ರಜೆ ನಮಗೆ ವೀಕ್ ಆಫ್ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ಸತ್ತೋಗಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅಥವಾ ಅಧಿಕಾರಿಗಳಿಗೆ ಗೊತ್ತಿದ್ರು ಕೂಡ ಈ ತರ ಒಂದು ಕೃತ್ಯ ನಡೆದಿದೆ, ಏನ್ ಹೇಳ್ತೀರಾ ಇದಕ್ಕೆ?
ಇದು ಏನು ಅಂದರೆ ಇದು ಒತ್ತಾಯಪೂರ್ವಕವಾಗಿ ಮಾಡಿಸಿರೋದು ಕೆಲಸ. ಅವರು ಹುಷಾರಿಲ್ಲ, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿ ರಜಾ ಕೇಳಿದ್ದಾರೆ. ಅವರು ರಜಾ ಕೇಳಿದರು. ಅವರು ನಿನಗೆ ಡ್ಯೂಟಿ ಮುಖ್ಯನಾ, ನಿಂಗೆ ರಜಾ ಮುಖ್ಯನಾ, ಏನು ಡಿಸೈಡ್ ಮಾಡು ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಬಂದರು. ಅವ್ರ ಕೈಲಿ ಅವರ ಪರಿಸ್ಥಿತಿ, ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ, ಹಾಗಾಗಿ ಅವರು ತೀರೋಗಿದ್ದಾರೆ ಅಷ್ಟೇ.
ಸರ್, ಎಷ್ಟು ವರ್ಷದಿಂದ ಅವ್ರು ಕೆಲಸ ಮಾಡ್ತಿದ್ರು ಮತ್ತೆ ಇಲ್ಲಿ ಕೆಲಸಗಳಿಗೆ ವೀಕ್ ಆಫ್ ಅಂತ ಯಾರಿಗೂ ಕೊಡೋದೇ ಇಲ್ವಾ ಸರ್? ಅಂದ್ರೆ ಪ್ರತಿ ತಿಂಗಳು ರಜೆ ತಗೊಳ್ದಿರ ಕೆಲಸ ಮಾಡ್ಲೇಬೇಕಾ? ಇಲ್ಲಿ ರೂಲ್ಸ್ ಏನಿದೆ ಅಂತ?
ಇಲ್ಲಿ ರೂಲ್ಸು ಏನು ಅಂದರೆ, ನಾವು ಯಾವುದೇ ಥರ ಸೆಕ್ಯೂರಿಟಿಗಳಿಗೆ ರಜೆ ಇಲ್ಲ, ಯಾವ ಹಬ್ಬ ಹುಣ್ಣಿಮೆಗೂ ರಜೆ ಇಲ್ಲ ಅಂತ ಹೇಳಿದರು ಅವರು. ಹಂಗಂತ ಹೇಳಿ ಕೊಡ್ತಾ ಇರಲಿಲ್ಲ. ಇಲ್ಲಿ ನೋಡಿದಾಗ ನಾವು ಎಲ್ಲ ನಾವು ಸ್ವಲ್ಪ ವಿಚಾರಣೆ ಮಾಡಿದಾಗ ಯಾಕೆ ಏನು ಅಂತ ಕೇಳಿದಾಗ ನಮಗೆ ರಜಾ ಆಗ್ತದನ್ನೆಲ್ಲ ಕಟ್ ಮಾಡ್ತಾಯಿದ್ರು ದುಡ್ಡು. ನಮ್ಗೆ ಆಗ ಕಡಿಮೆ ಸಂಬಳ ಇತ್ತು, ಅದರಲ್ಲೂ ಕಟ್ ಮಾಡೇ ನಮ್ಗೆ ಕೊಡ್ತಿದ್ದದು. ಆಮೇಲೆ ರಜೆ ಯಾಕೆ ಕೊಡ್ತಾಯಿಲ್ಲ ಕೊಡ್ತಾಯಿಲ್ಲ ಅಂತ ನಾವೆಲ್ಲ ವಿಚಾರಣೆ ಮಾಡಿದಾಗ ಇಲ್ಲಿ ರಜದ್ದು ಬಿಲ್ ಮಾಡಿ ರಜದ್ದು ತಗೋತಾಯಿದ್ರು ಅವರು. ಎಲ್ಲ ಥರನೂ ತಗೊಂಡು ತಿಂದು ತೇಗಿ ಹೋಗ್ಬಿಟ್ಟಿದ್ದಾರೆ ಅವರು. ಹಳೆ ಏಜೆನ್ಸಿಯವರು ನಮಗೆ ಸರಿಯಾಗಿ ವೀಕ್ ಆಫ್ ಕಟ್ಟಿಲ್ಲ, ಮತ್ತು ಇ ಎಸ್ ಐ ಕಟ್ಟಿರಲಿಲ್ಲ. ಹಾಗಾಗಿ ನಾವೇನು ಮಾಡಿದ್ವಿ, ನಮ್ಮ ಈ ಅರುಣ್ ಕುಮಾರ್ ಅಂತ ಇರೋರನ್ನೇ ನಾವು ಅವ್ರಿಗೆ ಕೇಳಿಕೊಂಡಿದ್ವಿ, ನಾವು ದಯವಿಟ್ಟು ನಮಗೆ ಒಂದು ಇದನ್ನು ಮಾಡಿ, ನಮಗೊಂದು ನಮ್ಮ ಜವಾಬ್ದಾರಿ ತಗೊಳ್ಳಿ, ನೀವು ಬಂದು ಮಾತಾಡಿ ನಮ್ಮ ಸಮಸ್ಯೆ ಬಗೆಹರಿಸಿ. ನಾವು ಕೇಳಿದ್ದು ನಮ್ಗೆ ಹನ್ನೆರಡು ಸಾವಿರ ಕೊಡ್ತಿದ್ರು. ಹನ್ನೆರಡು ಸಾವಿರ ಕೊಡ್ತಿರೋರ್ನ ನಾವು ಹದಿಮೂರು ಸಾವಿರ ಕೊಡಿ, ಬರೀ ಎರಡೇ ಎರಡು ವೀಕ್ಲಾಫ್ ಕೊಡಿ ಅಂತ ಕೇಳ್ಕೊಂಡ್ವು. ಅದನ್ನು ಮಾಡಿಸ್ಕೊಡಿ ಸರ್ ಅಂತ ಇವ್ರನ್ನೇ ಕೇಳಿದ್ವಿ ಅರುಣ್ ಕುಮಾರ್ ಅವ್ರನ್ನ. ಅರುಣ್ ಕುಮಾರ್ ಅವರು ಯಾವುದೇ ಥರವಾದ ರೆಸ್ಪಾನ್ಸ್ ಮಾಡಲಿಲ್ಲ. ಒಂದೆರಡು ಸಲ ಅಟೆಂಪ್ಟ್ ಮಾಡಿದ್ದಾರೆ, ಅವರಿಂದ ಏನೂ ಸಾಧ್ಯ ಆಗಲಿಲ್ಲ. ನಾವೇನಾದ್ರು ಯಾಕೆ ಸರ್ ಇದು ಅಂತ ಕೇಳೋಕ್ಕೋದ್ರೆ, ಬಲವಂತ ಮಾಡೋಕ್ಕೋದ್ರೆ ನಿಮ್ಮ ಕೈಲಿ ದಮ್ಮಿಲ್ಲ, ನಿಮಗೆ ತಾಕತ್ತಿಲ್ಲ ಅಂತ ಸಂಘ ಕಟ್ಟೋಕ್ಕೆ ಇಂಡೈರೆಕ್ಟಾಗಿ ಅವರು ಪ್ರಚೋದನೆ ಮಾಡಿದ್ದು ಅವರೇ. ನಾವು ಒಂದು ಸಂಘ ಕಟ್ಟಿದ್ವಿ. ಸಂಘ ಕಟ್ಟಾದ ಮೇಲೆ ಈಗೇನಂತಾರೆ, ಸಂಘ ಕಟ್ಟಾದ್ಮೇಲೆ ಸಂಘದಲ್ಲಿರೋರು ಯಾರೂ ನಮಗೆ ಬೇಕಾಗಿಲ್ಲ, ಸಂಘ ಬಿಟ್ಬಿಟ್ಟು ಬರ್ತೀವಿ ಅಂತ ಹೇಳಿದ್ರೆ ಸೇರ್ಸ್ಕೊತೀವಿ ಅಂತ ಧೋರಣೆ ಸ್ಟಾರ್ಟ್ ಮಾಡಿದ್ರು. ಈಗ ಇವ್ರ ಕೆಲಸ ಇವ್ರ ಏಜೆನ್ಸಿ ತಗೊಂಡು ಹತ್ತು ದಿನ ಆಗಿದೆ, ಹನ್ನೊಂದು ದಿನ ಆಗಿದೆ. ಅದಾಗಿ ಹನ್ನೊಂದು ದಿನ ಆಗಿ ಅವರು ಯಾವುದೇ ಥರ ವೀಕ್ ಆಫ್ಗಳು ಕೊಟ್ಟಿಲ್ಲ.
ಬಂದು ಒಂದು ಏಳೆಂಟು ದಿನ ಆಗಿದೆ ಅಷ್ಟೇ. ಹಿಂದೆ ನಾವು ನೂರ ನಲ್ವತ್ಮೂರು ಜನ ಇದ್ರು, ಇವಾಗ ತೊಂಬತ್ತು ಜನಕ್ಕೆ ಇಳಿಸಿದೀವಿ. ಎಲ್ಲಾನು ತಗೋಬೇಕು ಅನ್ನೋದು ಇದು ಇವತ್ತಾಗಿರೋಂಥದ್ದು ಯಾವುದೇ ಒತ್ತಡದಿಂದನೂ ಅಲ್ಲ, ರಜೆ ಕೊಟ್ಟಿರೋ ಅಂಥದ್ದಿಂದನೂ ಅಲ್ಲ. ಅವರ ಹೆಲ್ತ್ ಇಶ್ಯೂಸಲ್ಲಿ ಅವರು ಮರಣ ಹೊಂದಿದ್ದಾರೆ. ಕಾರ್ಮಿಕರ ಹಕ್ಕೊತ್ತಾಯಗಳು ಏನೇ ಇದ್ರು ನಮ್ಮ ಹತ್ರ ನೇರವಾಗಿ ಹೇಳ್ಕೊಬೋದು, ನಾವು ಯಾವಾಗಲೂ ಬಗೆಹರಿಸ್ತೀವಿ ನಿಯಮದೊಳಗಡೆ. ಬರೀ ಸೆವೆನ್ ಡೇಸ್ ಅಷ್ಟೇ ಆಗಿರೋದು. ಒಂದು ತಿಂಗಳಲ್ಲಿ ಅವ್ರು ವೀಕ್ಲಿ ಆಫ್ನ ಯಾವತ್ತಾದರೂ ತಗೋಬೋದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.